सेमिनार और कॉन्फ्रेंस का आयोजन करवाना, ये सभी मेरा निवेदन
ಕಾರ್ನಿಯಲ್ ದಾನವನ್ನ, ಕಾರ್ನಿಯಲ್ ಅಂಶಿಕ
ಸರ್, ಇವತ್ತೇನು ನೇತ್ರದಾನದ ಒಂದು ಅಭಿಯಾನ ಮಾಡ್ತಾ ಇದ್ದೀರಾ, ನಿಮ್ಮ ಪಾಲ್ಗೊಳ್ಳೋದು ಏನು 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 ಅನ್ನಿಸ್ತಾ ಇದೆ ನಿಮಗೆ?
ಇವತ್ತು ವಿಷನ್ ಫಾರ್ ವಿಷನ್ ಅಂದರೆ ನಮ್ಮ ನೆಡಿಗೆ ದೃಷ್ಟಿಯೆಡೆಗೆ, ಕಣ್ಣಿನ ದೃಷ್ಟಿಯೆಡೆಗೆ ಅನ್ನೋ ಒಂದು ಕಾರ್ಯಕ್ರಮವನ್ನು ಅಖಿಲ ಭಾರತೀಯ ಯುವ ಪರಿಷತ್ ಯಶವಂತಪುರದಿಂದ ಆಯೋಜನೆ ಮಾಡಿದ್ದಾರೆ. ಇದರೆಲ್ಲ ನಮ್ಮ ಜೈನ್ ಸಮುದಾಯದವರು, ಇತರ ಎಲ್ಲ ಸಮುದಾಯದವರು ಕೂಡ ಈ ಒಂದು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಜನರಿಗೆ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮ. ನಿಜಕ್ಕೂ ಇದು ಬಹಳ ಉತ್ತಮ ಕಾರ್ಯಕ್ರಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಕಾರಣ ಇಷ್ಟೇ, ನಾವು ಯಾವುದೇ ಪೇಪರು ನ್ಯೂಸಲ್ಲಿ ಎಲ್ಲಿ ಬೇಕಾದರೂ ಈ ಕಾರ್ಯಕ್ರಮ ನೋಡ್ಬೋದು. ಆದರೆ ಈ ರೀತಿಯ ಪಾದಯಾತ್ರೆ ಮಾಡುವ ಮೂಲಕ ಜನಸಾಮಾನ್ಯರಲ್ಲಿ ಒಂದು ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ನಮ್ಮ ಯಶವಂತಪುರದಲ್ಲಿ ನಡೀತಾ ಇದೆ. ನಿಜಕ್ಕೂ ಬಹಳ ಸಂತೋಷ. ಏನಾಗಿದೆ, ಇವಾಗ ಒಬ್ಬ ಮನುಷ್ಯ ಸತ್ತರೆ ಅವ್ರ ಜೊತೆ ಎಲ್ಲ ಅಂಗಾಂಗಗಳನ್ನ ಮಣ್ಣು ಮಾಡ್ಬಿಡ್ತೀವಿ. ಮಣ್ಣು ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಸೊ ಅದೇ ರೀತಿ ಒಬ್ಬ ಮನುಷ್ಯ ಸತ್ತಾಗ ಅವನ ಕಣ್ಣನ್ನ 6 ಗಂಟೆಯಿಂದ 8 ಗಂಟೆ ಒಳಗಡೆ ಅದನ್ನು ದಾನ ಮಾಡಿದ್ರೆ ಅದನ್ನು ಇನ್ನೊಂದು ಜೀವಕ್ಕೆ ನಾವು ಆಸರೆ ಕೊಟ್ಟಂಗಾಗುತ್ತೆ, ಇನ್ನೊಂದು ಜೀವದ ದೃಷ್ಟಿಯನ್ನು ನಾವು ಸಮಾಜಕ್ಕೆ ಕೊಟ್ಟಂಗಾಗುತ್ತೆ ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ಎಲ್ಲ ಜೈನ ಸಮುದಾಯದ ಎಲ್ಲ ಮುಖಂಡರು ಸೇರಿ ಇವತ್ತು ನಮ್ಮ ಎಲ್ಲ ಸಮುದಾಯದವರನ್ನ ಒಟ್ಟು ಮಾಡಿ ಒಂದು ಯಶವಂತಪುರದಲ್ಲಿ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ, ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಅದರ ಘೋಷವಾಕ್ಯನೇ ಮಿಷನ್ ಫಾರ್ ವಿಷನ್ ಅಂತ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ನಾವೆಲ್ಲರೂ ಒಂದು ಭಾಗಿಯಾಗಿದ್ದೀವಿ. ಜೊತೆಗೆ ನಮ್ಮ ಇಂದಿನ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿಗಳು ಡಾಕ್ಟರ್ CN Ashwath Narayan ಇನ್ನೇನು ಕೆಲವು ಕ್ಷಣಗಳು ಬರ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ನಾನೊಬ್ಬ ಚಲನಚಿತ್ರ ನಟನಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀನಿ. ನಾನು ಕೂಡ ಭಾಗಿಯಾಗ್ತಾ ಇದ್ದೀನಿ.
ಸರ್, ಏನಂದ್ರೆ ಇವಾಗ ಇದು ಜನರಿಗೆ ಇದ್ರ ಬಗ್ಗೆ ಆಸಕ್ತಿ ಇಲ್ಲ ಅಂತಾನೋ, ಇಲ್ಲ ಇದ್ರ ಬಗ್ಗೆ ನಾಲೆಜ್ ಇಲ್ಲ ಅಂತಾನೋ ಸರ್? ಯಾಕಂದ್ರೆ ಯಾರು ದಾನ ಮಾಡಕ್ ಮುಂದೆ ಬರ್ತಾ ಇಲ್ಲ ತುಂಬಾ ಜನ.
ಸರ್, ಆಸಕ್ತಿ ಇದೆ, ನಾಲೆಡ್ಜ್ ಇಲ್ಲ. ಆಸಕ್ತಿ ಇದೆ, ಬಟ್ ಯಾವ ತರ ದಾನ ಮಾಡಬೇಕು, ಎಲ್ಲಿ ದಾನ ಮಾಡಬೇಕು, ಯಾವ ತರ ದಾನ ಮಾಡಬೇಕು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸೊ ಅದನ್ನು ಯಾವ ರೀತಿ ದಾನ ಮಾಡ್ಬೇಕು ಅನ್ನೋದನ್ನ ರ್ಯಾಲಿ ಮೂಲಕ ನಾವು ಜನಸಾಮಾನ್ಯರಲ್ಲಿ ಅರಿವನ್ನು ಮೂಡಿಸ್ತಾ ಇದ್ದೀವಿ. ಸೊ ಸತ್ತಾಗ ಎಲ್ಲಿ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ನಂಬರ್ಗಳು ಇರ್ತದೆ. ಇವತ್ತು ರಿಜಿಸ್ಟರ್ ಆದ್ರೆ ಅವರು ಕಂಟಿನ್ಯೂ ಫಾಲೋ ಅಪ್ ಅಲ್ಲಿ ಇರ್ತಾರೆ. ಅವ್ರ ನಂಬರ್ಗೆ ಇವ್ರು ಫೋನ್ ಮಾಡಿ ಇಮಿಡಿಯೇಟ್ ಆಗಿ ಬಂದು ಅವ್ರ ಕಣ್ಣನ್ನ ದಾನ ತಗೋತಾರೆ.
ಸರ್, ಈಗ ಒಂದು ಸಂಘಟನೆ ಅಂದಾಗ ಒಂದು ಕ್ಷೇತ್ರ ಅಥವಾ ಒಂದು ಊರಲ್ಲಿ ಮಾಡ್ಬೋದು ಸರ್. ಆದರೆ ಸರ್ಕಾರ ಅಂತ ಬಂದಾಗ ಸರ್ಕಾರಿ ಆಸ್ಪತ್ರೆಗಳು ಪ್ರತಿಯೊಂದು ಊರಲ್ಲೂ ಇರುತ್ತೆ, ಪ್ರತಿಯೊಂದು ಹಳ್ಳಿಲೂ ಇರುತ್ತೆ. ಅವ್ರು ಈ ಜಾಗೃತಿನ ಯಾಕೆ ಮಾಡಕ್ ಮುಂದೆ ಬರ್ತಾ ಇಲ್ಲ?
ಸರ್ಕಾರದವ್ರಿಗೆ ಸುಮಾರು ಕೆಲಸಗಳಿರ್ತವೆ. ಸರ್ಕಾರ ಯಾವಾಗಲೂ ಈ ಕಿತ್ತಾಟದಲ್ಲೇ ಭಾಗಿಯಾಗಿದ್ದಾರೆ. ಅದು ಆ ವಿಷಯ ಇರೋಟು, ನನಗೆ ಬೇಕು ಅಧಿಕಾರ, ನಿನಗೆ ಬೇಕು ಅಧಿಕಾರ, ಜನಸಾಮಾನ್ಯರ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ. ಹಾಗಾಗಿ ಸಮಸ್ಯೆ ಆಗಿದೆ. ಈಗ ಸರ್ಕಾರ ನಡೆಸೋರು ಬೇರೆ ತಮ್ಮನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಮಾಡ್ತಾರೆ, ವಿರೋಧ ಪಕ್ಷದವರು ಅವ್ರ ಮೇಲೆ ಇದು ಮಾಡ್ತಾ ಇರ್ತಾರೆ. ಹಾಗಾಗಿ ಅವ್ರಿಗೆ ಟೈಮ್ ಸಿಕ್ಕಿರಲ್ಲ. ಅದಕ್ಕಾಗಿ ನಮ್ಮ ಯುವ ಪರಿಷತ್ ತೇರಾಪಂತ್ ಭವನ್ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದು ಯಶಸ್ವಿ ಆಗುತ್ತೆ ಖಂಡಿತ. ಜನಸಾಮಾನ್ಯರಲ್ಲಿ ಅರಿವು ಮೂಡಿಸೋದಕ್ಕೆ ಇದು ಒಳ್ಳೆ ಕಾರ್ಯಕ್ರಮ ಸರ್.
ಸಂಪ್ರದಾಯ ಪ್ರಕಾರ ಈ ಬಾಡಿ ಕುಯ್ಯೋದ್ರಿಂದ, ಉಪ್ಪು ಮಾಡೋದ್ರಿಂದ ಮೂಢನಂಬಿಕೆ ಜನರಿಗೆ ಏನಂತ ಹೇಳಕ್ಕೆ ಇಷ್ಟಪಡ್ತೀವಿ ಸರ್?
ಅದು ಬರೀ ಮೂಢನಂಬಿಕೆ ಅಷ್ಟೇ ಸರ್. ಇದು ಆಕ್ಸಿಡೆಂಟ್ ಆಗಿ ಸತ್ತಾಗ ಜನ ಹಂಗ ಊನಾಗಲ್ವಾ? ಅದು ಇದನ್ನ ಮಣ್ಣು ಮಾಡಲ್ವಾ? ಅದೆಲ್ಲ ನಮ್ಮ ಮೂಢನಂಬಿಕೆ. ಇವಾಗ ಹೃದಯ ದಾನ ಮಾಡ್ತಾರೆ, ಲಿವರ್ ದಾನ ಮಾಡ್ತಾರೆ, ಕಿಡ್ನಿ ದಾನ ಮಾಡ್ತಾರೆ, ಅದೆಲ್ಲ ಸಮಾಜ ಸೇವೆ ಕಾರ್ಯಕ್ರಮಗಳವೆಲ್ಲ. ಸೊ ಇವೆಲ್ಲ ಮೂಢನಂಬಿಕೆ ಸರ್. ಮೂಢನಂಬಿಕೆ ಹೋಗಲಾಡಿಸ್ಬೇಕಂತಾನೆ ಈ ಕಾರ್ಯಕ್ರಮ ರ್ಯಾಲಿ ಮುಖಾಂತರ ನಾವು ವಿಷನ್ ಫಾರ್ ವಿಷನ್ ಕಾರ್ಯಕ್ರಮ ಹಾಕೊಂಡಿದ್ದೀವಿ.
ಅಂದ್ರೆ ನಶಿಸಿ ಹೋಗುವಂತ ದೇಹದಿಂದ ಬೇರೆಯವ್ರ ಜೀವನನೂ ಬೆಳಕಾಗುತ್ತೆ ಅಂತ.
ಖಂಡಿತ ಸರ್. ಒಂದು ನಶಿಸಿ ಹೋಗಿ ಮಣ್ಣಾಗುವ ಒಂದು ಜೀವದಿಂದ ಬೇರೆಯವ್ರಿಗೆ ಬಾಳಿನ ಬೆಳಕಾಗತ್ತಲ್ಲ, ಅದು ಇಂಪಾರ್ಟೆಂಟ್.
ಈಗ ಮುಖ್ಯವಾಗಿ ಕನ್ನಡ ಚಿತ್ರರಂಗದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ಈ ಥರದ್ದು ಉದಾಹರಣೆ ಆಗಿದ್ದಾರೆ. ಅವ್ರು ಬೇರೆ ಉದಾಹರಣೆಗಳನ್ನ ತೋರ್ತಾ ಹೊರತು ನೇತ್ರದಾನ ಉದಾಹರಣೆಗಳು ಜನ ತಗೊಂತಾ ಇಲ್ಲ ಅಂತ ನಾವು ನೋಡಿದ ಪ್ರಕಾರ.
ಇಲ್ಲ, ನಮ್ಮ ರಾಜ್ಕುಮಾರ್ ಅವರು ಒಂದು ಅಗ್ರಪಂಕ್ತಿ ಹಾಕೊಟ್ಟಿದ್ದಾರೆ. ಅದರ ಮುಖಾಂತರ ಪುನೀತ್ ರಾಜ್ಕುಮಾರ್ ಅವರು ಕೂಡ ಅವರು ತೀರ್ಕೊಂಡ ಮೇಲೆ ಅತ್ಯಧಿಕ ರಕ್ತದಾನಿಗಳಾಗಿದ್ದಾರೆ ಸರ್. ನೀವು ನಾರಾಯಣ ಹತ್ರ ನೋಡ್ಬೋದು, ಪುನೀತ್ ರಾಜ್ಕುಮಾರ್ ತೀರ್ಕೊಂಡ ಮೇಲೆ ಸುಮಾರು ಜನ ಅವ್ರ ಹೆಸರಲ್ಲಿ ರಕ್ತದಾನ ಮಾಡಿದ್ದಾರೆ, ನೇತ್ರದಾನ ಮಾಡಿದ್ದಾರೆ.
ನೇತ್ರ
ಅವರು ನೇತ್ರದಾನ ಮಾಡಿ ಅದಕ್ಕೊಂದು ಚಾಲನೆಯನ್ನು ಕೊಟ್ಟಿದ್ದಾರೆ. ಆ ಚಾಲನೆ ಪ್ರಯುಕ್ತ ಇವತ್ತೆಲ್ಲ ನಾವು ಒಂದು ಅರಿವು ಮೂಡಿಸ್ತಾ ಇದ್ದೀವಿ.
ಓಕೆನಾ?
ನಾನು ಗೌತಮ್ ಜೈನ್ ಅಂತ.
ಒಂದು ನಿಮಿಷ ಸರ್, ಒಂದು ನಿಮಿಷ. ಓಕೆನಾ? ಹಾಂ, ರೋಲಿ.
ನಾನು ಗೌತಮ್ ಜೈನ. ಇದು ಅಖಿಲ ಭಾರತೀಯ ತೆರಾಪಂತ್ ಯುವ ಪರಿಷತ್. ಇಲ್ಲಿ ನಮ್ಮ ಯಶವಂತಪುರ ಶಾಖಾ ದ್ವಾರ ಇದು ವಿಷನ್ ಫಾರ್ ವಿಷನ್ ಕಣ್ಣು. ಏನಂದ್ರೆ ಜನಗಳಿಗೆ ಜಾಗರೂಕ ಮಾಡಬೇಕು. ಕೆಲವು ಜನಗಳು ಜಾಗರೂಕ ಇಲ್ಲ, ಇದ್ರ ಬಗ್ಗೆ ಗೊತ್ತಿಲ್ಲ. ಅದಕ್ಕೆ ನಾವು ಒಂದು ದೊಡ್ಡ ರ್ಯಾಲಿ ಪ್ರಕಾರ ಇದಕ್ಕೆ ತಿಳಿಸ್ತೀವಿ. ಆಮೇಲೆ ಅದು ನಂಬರ್ ಇರುತ್ತೆ. ನೀವು ಯಾವಾಗ ಸತ್ತೋಗ ಆಮೇಲೆ ಯಾರು ವಿತಿನ್ 6 ಅವರ್ 8 ಅವರ್ ಒಳಗಡೆ ನೀವು ಇನ್ಫಾರ್ಮೇಶನ್ ಮಾಡಿದ್ರೆ ಫ್ಯಾಮಿಲಿ ಅವರು, ಆಮೇಲೆ ಇಮಿಡಿಯೇಟ್ ಹಾಸ್ಪಿಟಲ್ ಅವ್ರು ಬರ್ತಾರೆ, ಅವರು ಆ ಕಣ್ಣು ತಗೊಂಡು ಹೋಗ್ತಾರೆ. ಸೊ ನೀವು ಯಾರೂ ಸತ್ತೋಗ ಆಮೇಲೆ ನೋಡಿ, ಆ ಕಣ್ಣು ಬೇರೆಯವರು ಅವ್ರಿಗೆ ಬೆಳಕಾಗತ್ತೆ. ಯಾರು ಅವರು ಲಾಂಗ್ ಲೈಫ್ದಾಗ ಅವ್ರು ನೋಡ್ಬೋದು. ಅದು ಬಹಳ ದೊಡ್ಡ ಕಾರ್ಯಕ್ರಮ ಇದು. ಯಾಕಂದ್ರೆ ಜನಗಳಿಗೆ ಇದು ಗೊತ್ತಿಲ್ಲ, ಕೆಲವರು ಇದ್ರದ್ದು ಏನಿದೆ. ಸೊ ನಾವು ಇದ್ರದ್ದು ನಂಬರ್ ಇದೆ, ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡಿಬಿಟ್ಟು ನೀವು ಇದಕ್ಕೆ ನಿಮ್ಮ ಬಗ್ಗೆ ನೀವು ಇದನ್ನು ತೊಗೊಳ್ಬೋದು.
ಮಾಡಬೇಕು
ಪ್ರತಿಜ್ಞಾ ಪತ್ರ ನಾವು ಒಂದು ಫಾರಂ ಕೊಡ್ತೀವಿ, ಅದು ನೀವು ಫಿಲಿಪ್ ಮಾಡಿ ಕೊಟ್ಬಿಟ್ರೆ ನಾವು ಅದು ಇನ್ಫಾರ್ಮೇಶನ್ ಹಾಸ್ಪಿಟಲ್ಗೆ ಇರುತ್ತೆ ಯಾವಾಗನು.
ಪ್ರಮಾಣ ಪತ್ರ.
ಸೊ ನೀವು ಇಮಿಡಿಯೇಟ್ ಫ್ಯಾಮಿಲಿ ಅವ್ರು ಅದು ಇನ್ಫಾರ್ಮೇಶನ್ ಮಾಡಿದ್ರೆ ನೀವು ಕಣ್ ಕೊಡ್ಬೋದು. ಸೊ ಅದಕ್ಕೆ ಜಾಗರೂಕಕ್ಕೋಸ್ಕರ ನಾವು ಅದು ದೊಡ್ಡ ರ್ಯಾಲಿ ಅಖಿಲ ಭಾರತೀಯ ತೇರಾಪಂತ್ ಶಾಖಾನ ಮಾಡ್ತೀವಿ. ಜನ ಶಾಸಕರು ನಮ್ಮ MLA Ashwath Narayan ಅವರು, ಇಲ್ಲಿದು ಕಾರ್ಪೊರೇಟರ್, ಎಕ್ಸ್ ಕಾರ್ಪೊರೇಟರ್ ಜಯಪ್ರಕಾಶ್, ಜಯಪಾಲು ಅವರು ಎಲ್ಲ ಇದಕ್ಕೆ ಇನಾಗ್ರೇಷನ್ ಮಾಡ್ತಾರೆ.
Namaste, I'm Dr. Anshul Lingaya, surgeon in the cornea department, Narayana Nethralaya.
so ನಾವು ಇವಾಗ ಯುವಕರು ಇದಕ್ಕೆ ಮುಂದೆ ಬಂದು ಈ ಕಾರ್ಯಕ್ರಮಕ್ಕೆ ತಗೊಂಡಿದ್ದಾರೆ.
I also represent the Dr. Rajkumar
ಸರ್, ಇಂಥ ಜಾಗೃತಿ ಕಾರ್ಯಕ್ರಮ ಒಂದು ಸಂಘಟನೆ ಮಾಡಬೇಕಾದ್ರೆ ಜನಗಳ ತಲೆಯಲ್ಲಿ ಬರೋದು ಏನಂದ್ರೆ ಇವರಿಗೆ ಲಾಭ ಅದರಿಂದ ಅಂತ.
ಹಾ, ಲಾಭ
ಜಾಗೃತಿ ಬಗ್ಗೆ ಯೋಚನೆ ಮಾಡಲ್ಲ ಅಲ್ಲ, ಈ ಥರ ಪ್ರಶ್ನೆಗಳು ಬರುತ್ತೆ ಸೊಸೈಟಿ ತಲೆಯಲ್ಲಿ.
ಹಾ
ಇವರ ರಕ್ತದಾನ ಮಾಡೋದು ಇವ್ರು ಯಾಕೆ ಹೇಳ್ತಿದ್ದಾರೆ ರಕ್ತದಾನ ಮಾಡೋಕ್ಕೆ? ನೇತ್ರದಾನ ಮಾಡಿದ್ರೆ ಇವ್ರು ಯಾಕೆ ಹೇಳ್ತಿದ್ದಾರೆ ನೇತ್ರದಾನ, ಇವ್ರಿಗೆ ಏನು ಲಾಭ ಹಂಗಾದ್ರೆ?
ಯಾರಿಗೂ ಏನು ಇದ್ರೊಳಗೆ ಲಾಭ ಇಲ್ಲವಲ್ಲ. ಇವಾಗ ನಾನು ಆಫ್ಟರ್ ಡೆತ್ ನನ್ನ ಕಣ್ಣು ಯಾರು ಕೊಟ್ರೆ ನೋಡಿ, ಯಾರನ್ನು ನೋಡ್ಬೋದು ಇಲ್ಲ. ಯಾರಿಗೆ ಕಣ್ಣಿಲ್ಲ ಅವ್ರಿಗೆ ಡೊನೇಷನ್ ಮಾಡ್ಬೋದು, ಯಾರು ನೋಡ್ಬೋದು. ಅದು ಎಷ್ಟು ಒಳ್ಳೆ ಕಾರ್ಯ, ದೊಡ್ಡ ಕಾರ್ಯ ಇದು. ಸೊ ಅದರ ಬಗ್ಗೆ ಕೆಲವು ಜಾಗರೂಕ ಇರಬೇಕು. ಹಂಗೆ ಕೆಲವರು ಆಕ್ಸಿಡೆಂಟ್ ಆಗ ಆಮೇಲೆ ನೋಡಿ ಕಿಡ್ನಿ, ಲಿವರ್, ಇವಾಗ ನಮ್ಮ ಆಲ್ ಇಂಡಿಯಾ ಕೆಲವು ಹಾಸ್ಪಿಟಲ್ನಲ್ಲಿ ಅದೇ ಬೈ ಆಕ್ಸಿಡೆಂಟ್ ಆಗ್ತಾ ನೀವು ಇನ್ಫಾರ್ಮೇಷನ್ ಮಾಡಿದ್ರೆ ಕಿಡ್ನಿ, ಲಿವರು ಕೆಲವರು ಅದನ್ನು ಡೊನೇಷನ್ ಮಾಡ್ತಾರೆ. ಅದೇ ಪ್ರಕಾರ ನಾವು ಇದು ವಿಷನ್ ಫಾರ್ ವಿಷನ್, ಇದಕ್ಕೋಸ್ಕರ ನಮ್ಮ ಯಶವಂತಪುರ್ ಯುವಕರು ಯಶವಂತಪುರ್ ಸಭಾದ್ವಾರ ಈ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಸೊ ಜಾಗರೂಕ ಬರುತ್ತೆ ಅಂತ ಇವ್ರು ನಮ್ಮ
ಯಾವ್ದ್ಯಾವ್ದಕ್ಕ ಕಡ್ಡಾಯ ರೂಲ್ಸ್ ಗಳನ್ನ ಮಾಡ್ತಾರೆ, ಇದರಿಂದ ಒಳ್ಳೇದಾಗ್ತದ. ಕಡ್ಡಾಯವಾಗಿ ರೂಲ್ಸ್ ಅನ್ನು ಮಾಡ್ಬೋದಲ್ಲ ಸರ್, ನೇತ್ರದಾನ ಮಾಡ್ಲೇಬೇಕಂತ.
ಅಂದ್ರೆ ಕಂಪಲ್ಸರಿ ರೂಲ್ಸ್ಗಳು ಬೇರೆ.
ಈಗ ಉಪಮುಖ್ಯಮಂತ್ರಿಗಳು ಬರ್ತಾ ಅವ್ರಿಗೆ ಕೇಳಿ ಹೇಳ್ತಾರ, ಸರ್ಕಾರದಲ್ಲಿದ್ದಾರೆ ಅವ್ರು. ನಾವು ಬರೀ ಕಾರ್ಯಕರ್ತರು. ಇವಾಗ ಅಧ್ಯಕ್ಷರು ಕೇಳಿ ಇವಾಗ.
ಇವಾಗ ಅದ್ರ ಬಗ್ಗೆ ಆ ಸರ್ಕಾರನೂ ಸ್ವಲ್ಪ ಅರ್ಥ ಮಾಡ್ತಾರೆ ನೋಡಿ ಬಾಯಿ, ಈ ತರ ನೀವು ಇವಾಗ ಮೀಡಿಯಾ ಥ್ರೂ, ನೀವು ಮೀಡಿಯಾ ಅವರು ಅಷ್ಟು ಬಂದಿದ್ದೀರಾ, ಅವ್ರ ಥ್ರೂ ನಿಮ್ಗೆ ಗೊತ್ತಾಗುತ್ತೆ ಏನಿದೆ ಜನಗಳಿಗೂ. ಆ ನ್ಯೂಸ್ನಲ್ಲಿ ಬರುವಾಗ ಜಾಗರೂಕ ಅದು ಗೊತ್ತಾಗತ್ತೆ. ಕೆಲವ್ರಿಗೆ ಗೊತ್ತಿಲ್ಲ, ಕೆಲವ್ರಿಗೆ ಗೊತ್ತೇ ಇಲ್ಲ. ಹಳ್ಳಿ ಕಡೆ ಇರಲಿ ಎಲ್ಲೇನೋ ಅಲ್ಲಿ ಅದ್ರ ಬಗ್ಗೆ ನಾಲೆಜ್ ಇಲ್ಲ, ಸ್ವಲ್ಪ ನಾಲೆಜ್ ಬರಲಿ ಅಂತ ನಮ್ಮ ಇವರು ತೇರಾಪಂದ ಅಧ್ಯಕ್ಷರು ಅವರು
Thank you.
ಹಾವೇರಿ.
ಮಾತಾಡ್ತಾರೆ.
ರೆಡಿನಾ?
ರೋಲಿಂಗಾ?
ನಮಸ್ಕಾರ. ತೇರಾಪಂತ್ ಯುವಕ್ ಪರಿಷದ್ ಯಶವಂತಪುರ ಅಧ್ಯಕ್ಷ ಮಹಾವೀರ್ ನಾನು. ನಮ್ಮ ಅಖಿಲ ಭಾರತೀಯದಲ್ಲಿ ತೇರಾಪಂತ್ ಯುವಕ್ ಪರಿಷದ್ ಅಂತ ಒಂದು ಸಂಸ್ಥೆ ಇದೆ. ಅದು 360 ಶಾಖೆಗಳನ್ನು ಹೊಂದಿದೆ. ಆ 360 ಶಾಖೆಗಳಲ್ಲೂ ಈ 15 ದಿವಸ, ಸೆಪ್ಟೆಂಬರ್ 15ರಿಂದ 30ನೇ ತಾರೀಕು ಮಧ್ಯಕ್ಕೆ ಒಂದು 15 ದಿವಸ ನೇತ್ರದಾನ ಜಾಗೃತಿ ಪಖವಾಡ ಅಂತ ಒಂದು ನಾವು ಇಟ್ಟಿದ್ದೀವಿ. ಈ 15 ದಿವಸದಲ್ಲಿ ನಾವು ನೇತ್ರದಾನ ಬಗ್ಗೆ ಜಾಗೃತಿ ಪಡಿಸಬೇಕು, ಜನಸಾಮಾನ್ಯರಲ್ಲಿ ಜಾಗೃತಿ ಪಡಿಸಬೇಕು ಅಂತ ವಿವಿಧ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದೀವಿ. ನಾವು ಅನೇಕ ಶಾಲೆ ಕಾಲೇಜುಗಳಿಗೆ ಹೋಗಿ, ಸಭಾಗಳಿಗೆ ಹೋಗಿ, ಅಲ್ಲೆಲ್ಲ ಕಾನ್ಫರೆನ್ಸ್ ಡಾಕ್ಟರ್ ಕರ್ಕೊಂಡು ಹೋಗಿ ಡಾಕ್ಟರ್ ಮೂಲಕ ಹೇಳಿಸಿದ್ದೀವಿ. ಈ ನೇತ್ರದಾನ ಹೆಂಗ್ ಮಾಡ್ಬೋದು ಅದ್ರ ಬಗ್ಗೆ ಜನರಿಗೆ ಅರಿವು ಕೊಟ್ಟಿದ್ದೀವಿ. ಒಬ್ಬ ವ್ಯಕ್ತಿ ತೀರ್ಕೊಂಡ ನಂತರ ಏನ್ ಸ್ಟೆಪ್ಸ್ ತಗೊಬೇಕು, ಕಣ್ಮೇಲೆ ಒದ್ದೆ ಬಟ್ಟೆ ಇರೋದಾಗ್ಲಿ, ಆಮೇಲೆ ಎಷ್ಟು ಗಂಟೆ ಒಳಗಡೆ ನೇತ್ರದಾನ ಮಾಡ್ಬೋದಾಗ್ಲಿ, 6 ಗಂಟೆಯಿಂದ 8 ಗಂಟೆವರೆಗೂ ಮಧ್ಯ ನಾವು ನೇತ್ರದಾನ ಮಾಡ್ಬೋದು. ಇದೆಲ್ಲ ನಾವು ಮಾಹಿತಿ ಕೊಡೋಕೆ ಜನಸಾಮಾನ್ಯರಿಗೆ ಸಣ್ಣ ಸಣ್ಣ ಮಾಹಿತಿ ಎಲ್ರಿಗೂ ಗೊತ್ತಿರತ್ತೆ, ಆದ್ರೆ ಅದಕ್ಕೆ ಅರಿವಿರಲ್ಲ. ಈ ಸಣ್ಣ ಸಣ್ಣ ಮಾಹಿತಿ ಕೊಡೋ ಮೂಲಕ ಜನರಿಗೆ ಜಾಗೃತಿ ಮೂಡ್ಸಕ್ಕೆ ನೋಡ್ತಾ ಇದೀವಿ. ಇದೊಂದು ಪ್ಯೂರ್ಲಿ ಸಾಮಾಜಿಕವಾದ ಕೆಲಸ.
ಸರ್, ಈಗ ನಾವು ಸಾಮಾನ್ಯವಾಗಿ ರೋಡಲ್ಲಿ ನೋಡ್ಬೇಕಾದ್ರೆ ಒಬ್ಬ ಭಿಕ್ಷೆ ಬೇಡ್ಬೇಕಾದ್ರೆ ಜನ ಜೋಬಲ್ಲಿ ಹುಡುಕ್ತಾರೆ ಚೇಂಜ್ ಇದೆಯೋ ಇಲ್ವೋ ಅಂತ.
ಹೌದು.
ಅಂಥದ್ರಲ್ಲಿ ಈಗ ದೊಡ್ಡ ದಾನ ಮಾಡ್ಬೇಕಾದ್ರೆ ಜನ ಯೋಚನೆ ಮಾಡ್ತಾರೆ, ಗೊತ್ತಿದ್ದವರು ಕೂಡ ಯೋಚನೆ ಮಾಡ್ತಾರೆ. ಯಾಕಂದ್ರೆ ಮೂಢನಂಬಿಕೆ ಒಂದಿದೆ, ಕಣ್ ಕೇಳಬಾರ್ದು, ಬಾಡಿ ಪೋಸ್ಟ್ ಮಾರ್ಟಮ್ ಆಗಬಾರ್ದು ಅನ್ನೋ ಟೈಮಲ್ಲಿ ಇಲ್ಲಿ ಸುಟ್ಟಾಕೋದು, ಮಣ್ಣು ಮಾಡೋದಿರುತ್ತೆ. ಏನು ಹೇಳಕ್ ಇಷ್ಟಪಡ್ತೀರಾ ಅಂತ ಜನಕ್ಕೆ?
ಸರ್, ಈ ಮೂಢನಂಬಿಕೆಯನ್ನು ಜನರ ತಲೆಯಿಂದ ತೆಗೆಯಲು ನಾವು ಈ ಕ್ರಮ ಮಾಡ್ತಾ ಇದ್ದೀವಿ. ಈ ಮೂಢನಂಬಿಕೆ ಏನಿದೆಯೋ ಜನದಲ್ಲಿ ಅದು ಫಸ್ಟ್ ತಲೆಯಿಂದ ಹೋಗ್ಬೇಕು. ಆದಾಗ ಮನುಷ್ಯನ ಮೈಂಡ್ ಫ್ರೆಶ್ ಇದ್ದಾಗ ಅವನು ಯೋಚಿಸ್ತಾನೆ. ನಾವು ಈಗ ನಾನು ಪ್ರತಿಜ್ಞೆ, ನಮ್ಮ ಸಂಸ್ಥೆಯಲ್ಲಿ ನಾವು 110 ಜನ ಹುಡುಗರಿದ್ದೀವಿ. ನಾವು ಯಶವಂತಪುರ ಶಾಖೆಯಲ್ಲಿ 110 ಜನ ಹುಡುಗರು ನಾವು ನೇತ್ರದಾನ ಮಾಡ್ತೀವಿ ಅಂತ ಪ್ರತಿಜ್ಞೆ ಮಾಡಿದ್ದೀವಿ. ಪ್ಲೆಡ್ಜ್ ಫಾರ್ಮ್ ಇದೆ ನಮ್ದು. ಯಾಕಂದ್ರೆ ನೋಡಿ, ಒಂದು ನೇತ್ರದಾನ ಮಾಡಿದ್ರೆ ಅದರಲ್ಲಿ 4 ಜನರಿಂದ 5 ಜನರಿಗೆ ದೃಷ್ಟಿ ಸಿಗತ್ತೆ. ಕಾರ್ನಿಯಲ್ ಬ್ಲೈಂಡ್ನೆಸ್ನ ನಾವು 2030ರ ಒಳಗಡೆ ನಮ್ಮ ಸಂಸ್ಥೆ ಅಖಿಲ ಭಾರತೀಯ ತೇರಾಪಂಥ್ ಯುವಕ ಪರಿಷತ್ತು ಕಾರ್ನಿಯಲ್ ಬ್ಲೈಂಡ್ನೆಸ್ನ ಭಾರತದಿಂದ ಹೊರತೆಗಿಬೇಕು ಅಂತ ನಾವು ಪ್ರತಿಜ್ಞೆ ಮಾಡಿದ್ದೀವಿ. ಅದರ ದಿಕ್ಕಿನಲ್ಲಿ ನಾವು ದಿನ ರಾತ್ರಿ ಕೆಲಸ ಮಾಡ್ತಾ ಇದ್ದೀವಿ. ಜನರಲ್ಲಿ ಏನು ಮೂಢ ನಂಬಿಕೆ ನೀವು ಹೇಳ್ತಾ ಇರಾ, ಅದನ್ನು ತೆಗಿಯೋಕ್ಕೇನೆ ಈ ರ್ಯಾಲಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ.
Thank you.
Thank you.
ನಮಸ್ತೆ, ನಾವು ತೇರಾಪಂಥ್ ಯುವಕ ಪರಿಷತ್ ಯಶವಂತಪುರ ಸಂಸ್ಥೆಯಿಂದ ನಮ್ಮ ಒಂದು ಐ ಡೊನೇಷನ್ ಜಾಗೃತ ಬಗ್ಗೆ ನಾವು ಒಂದು ಕ್ಯಾಂಪೇನ್ ಇಟ್ಕೊಂಡಿದ್ದೀರಿ. ಒಂದು ಭವ್ಯ ರ್ಯಾಲಿನ ಸ್ಟಾರ್ಟ್ ಮಾಡಿದ್ದೀರಿ. ಒಂದು ನಮ್ಮ MLA ಆದ ಅಶ್ವಥ್ ನಾರಾಯಣ್ ಸರು ಮತ್ತು ಗಣೇಶ್ ರಾವ್ ಸರು ತುಂಬ ಸಹಕರಿಸಿದ್ದಾರೆ ನಮಗೋಸ್ಕರ. ನಾವು ಒಂದು ಜನಗಳಿಗೆ ಒಂದು ಜಾಗೃತಿ ಆಗಲಿ ಅಂತೇಳಿ ಒಂದು ಐ ಡೊನೇಷನ್ ಪ್ರೋಗ್ರಾಮ್ನ ಮಾಡಿದ್ದೀರಿ ರ್ಯಾಲಿನ. ದಯವಿಟ್ಟು ಒಂದು ಸಣ್ಣ ಕೋರಿಕೆ, ಎಲ್ಲರೂ ದಯವಿಟ್ಟು ಬಂದು ಈ ರ್ಯಾಲಿನ ಭಾಗವಹಿಸಿ. ನಮಗೆ ಒಂದು ಜನಗಳಿಗೆ ಒಂದು ಐ ಡೊನೇಷನ್ ಬಗ್ಗೆ ಅವೇರ್ನೆಸ್ ತುಂಬ ಇದೆ. ಅದನ್ನು ಹೆಂಗೆ ಯಾವ ಯಾವ ಥರನೂ ನಾವು ಒಂದು ಸಣ್ಣ ಮಕ್ಕಳನ್ನು ಒಂದು ಸಣ್ಣ ಪ್ರೋಗ್ರಾಮ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ರ್ಯಾಲಿಯಲ್ಲಿ. ದಯವಿಟ್ಟು ಅದನ್ನು ಸಹಕರಿಸಿ, ನಮ್ಮ ಜೊತೆ ಸೇರಿ. Thank you. Jai Karnataka.
Okay, rolling.
ಅಖಿಲ ಭಾರತೀಯ ತೇರಾಪಂಥ್ ಯುವ ಪರಿಷತ್ ಯಶವಂತಪುರನ ಶಾಖೆ ದೇಶದಲ್ಲಿರುವಂಥ ಕಾರ್ನಿಯಲ್ ಕುರುಡುತನವನ್ನು ನಿರ್ಮೂಲನೆಯನ್ನು ಮಾಡಲಿಕ್ಕೆ ಬೇಕಾಗಿರುವಂಥ ನೇತ್ರದಾನವನ್ನು ಸಮಾಜದಲ್ಲಿ ಎಲ್ಲರ ಕಡೆಯಿಂದನೂ ಎಲ್ಲ ವ್ಯಕ್ತಿಗಳಿಂದನೂ ದಾನ ಮಾಡಿಸುವಂಥ ಜಾಗೃತಿ ಕಾರ್ಯಕ್ರಮವನ್ನು, ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ. ಇದು ನಿಜಕ್ಕೂ ಶ್ಲಾಘನೀಯ, ಒಳ್ಳೆ ಕೆಲಸ. ಇದು ಸಮಾಜದಲ್ಲಿ ಅವಶ್ಯಕತೆ ಇದೆ. ಎಲ್ಲರಲ್ಲೂ ಜಾಗೃತಿಯನ್ನು ಮೂಡಿಸಿ ನೇತ್ರದಾನವನ್ನು ಮಾಡಲಿಕ್ಕೆ ಇವತ್ತೇನು ಅಭಿಯಾನವನ್ನು, ಪಾದಯಾತ್ರೆಯನ್ನು ಮಾಡಿದ್ದಾರೆ. ನಾನು ತೇರಪಂಥ್ ಯುವ ಪರಿಷತ್ಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಈ ರೀತಿ ಭ್ರೂಣ ಹತ್ಯೆ ಬಗ್ಗೆ ಮಾಡಿದ್ದಾರೆ. ಮತ್ತು ಇವಾಗೇನು ನೇತ್ರದಾನದ 2030, ಬೈ 2030 ಕುರುಡುತನವನ್ನು ತಡೆಗಟ್ಟಬೇಕು ಅನ್ನುವಂಥ ಈ ಸತ್ಪ್ರಯತ್ನಕ್ಕೆ ನನ್ನೆಲ್ಲ ಯುವ ಸ್ನೇಹಿತರು ಈ ರೀತಿ ಕಾಳಜಿಯನ್ನು ವಹಿಸೋ ಮೂಲಕನೇ ಅರಿವೇ ಗುರು, ಅರಿವನ್ನು ಮೂಡಿಸುವಂಥ ಕೆಲಸಗಳು ಆಗಬೇಕು. ಮತ್ತು ಅವರ ಗುರಿ ಏನಿದೆ, ಜಿಯೋ ಆರ್ ಜೀನೇದೋ ಅನ್ನುವಂಥ ಉದ್ದೇಶ ಇಟ್ಕೊಂಡಿದ್ದಾರೆ. ಇದು ಒಳ್ಳೆ ಪ್ರಯತ್ನ. ಸಮಾಜದಲ್ಲಿ ಇಂಥ ಕೆಲಸಗಳೇ ಆಗಬೇಕಾಗಿರೋದು. ಹಾಗಾಗಿ ಮತ್ತೊಮ್ಮೆ ಅವರ ಸೇವೆ ಮತ್ತು ಅವರ ಸಂಸ್ಕೃತಿ ಬಗ್ಗೆ ಕಾಳಜಿ ಇರೋದಕ್ಕೆ ನಾನು ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆ ಮತ್ತು ಶುಭಾಶಯಗಳು.
ಸರ್, ಇವಾಗ ಒಂದು ಸಂಘಟನೆ ಮಾಡಿದ್ರೆ ಒಂದು ಊರು ಅಥವಾ ಒಂದು ಕ್ಷೇತ್ರಕ್ಕೆ ಸೀಮಿತವಾಗಿರುತ್ತೆ ಈ ಅವೇರ್ನೆಸ್. ಸರ್ಕಾರದ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ಪ್ರತಿಯೊಂದು ಹಳ್ಳಿಗಳಲ್ಲಿರುತ್ತೆ. ಈ ಅವೇರ್ನೆಸ್ ಅಲ್ಲಿ ಯಾಕೆ ಕ್ರಿಯೇಟ್ ಮಾಡ್ತಾ ಇಲ್ಲ? ಯಾಕೆ ಜನಕ್ಕೆ ರೀಚ್ ಆಗ್ತಾ ಇಲ್ಲ?
ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಎಲ್ಲ ಕಡೆನೂ ಈಗ ನೀವು ನೋಡಿದ್ರೆ ದೇಹದಾನನೇ ಮಾಡಿಬಿಡ್ತಾ ಇದ್ದಾರೆ. ತುಂಬ ಜನ ಅಂತಿಮ ಸಂಸ್ಕಾರ ಎಲ್ಲಿಂದ್ರೆ ದೇಹದಾನನೇ ಮಾಡಿ ಅಂತ ಅಷ್ಟು ದೊಡ್ಡ ಮಟ್ಟದಲ್ಲಿ ಆಲೋಚನೆಗಳಿದ್ದಾವೆ, ಮಾಡ್ತಾ ಇದ್ದಾರೆ. ಇನ್ನೂ ಸಮಾಜದಲ್ಲಿ ತುಂಬ ಜನಕ್ಕೆ ತಿಳುವಳಿಕೆಯ ಕೊರತೆ ಇದೆ. ಆ ಮನಸ್ಸು ಇನ್ನೂ ಮಾಡ್ಕೊಂಡಿಲ್ಲ. ಆ ಮನಸ್ಸನ್ನು ಮಾಡ್ಬೇಕಂದ್ರೆ ಒಬ್ರನ್ನೊಬ್ರು ನೋಡಿ ಕಲಿಯುವಂಥದ್ದು. ಹಾಗಾಗಿ ಈ ದಿಕ್ಕಿನಲ್ಲಿ ಈ ಒಂದು ಅಭಿಯಾನ ಏನಿದೆಯೋ, ಈ ಅಭಿಯಾನ ಜನರಲ್ಲಿ ಧಾರ್ಮಿಕವಾಗಿ ಎಲ್ಲೋ ಒಂದು ಕಡೆ ದಾನ ಮಾಡಿದ್ರೆ ನಮ್ಮ ಆತ್ಮ ಶಾಂತಿ ಸಿಗೋಲ್ಲ, ಇನ್ನೊಂದೇನೋ ಆಗ್ಬಿಡುತ್ತೆ ಅನ್ನೋಂಥ ಎಲ್ಲ ಒಂದು ಮೂಢನಂಬಿಕೆಗಳಿರ್ತವೆ.
ಮುಕ್ತಿ ಸಿಗಲ್ಲ.
ಈ ಮೂಢನಂಬಿಕೆಯಿಂದ ಆಚೆ ತರಲಿಕ್ಕೆ ಇವತ್ತು ದಾನ ಮಾಡೋದಕ್ಕಿಂತ ಶ್ರೇಷ್ಠವಾಗಿ ಇನ್ನೊಬ್ರು ಬದುಕಿಗೆ ಜೀವ ಕೊಡುವಂಥದ್ದಕ್ಕಿಂತ ಅವರಿಗೆ ಶಕ್ತಿ ಕೊಡುವಂಥದ್ದು, ದೃಷ್ಟಿ ಕೊಡುವಂಥದ್ದು, ಜೀವ ದಾನಕ್ಕಿಂತ ಶ್ರೇಷ್ಠ ದಾನ ಇನ್ನೊಂದಿರಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಇವೆಲ್ಲ ಪ್ರಯತ್ನಗಳು ತಿಳುವಳಿಕೆ ಮೂಲಕ ಆಗುತ್ತೆ. ಸಮಾಜದಲ್ಲಿ ಬೇಕಾಗಿರೋ ತಿಳುವಳಿಕೆನೆ ಎಲ್ಲ ವಿಚಾರದಲ್ಲೂ, ಕಸದ ವಿಚಾರ, ಕಸ ವಿಲೇವಾರಿಯಿಂದ ಹಿಡಿದು ನೀರು ಬಳಕೆಯಿಂದ ಹಿಡಿದು ಯಾವ ರೀತಿ ನಡ್ಕೋಬೇಕು, ಒಳ್ಳೆ ರೀತಿ ಇರಬೇಕು, ಒಳ್ಳೆ ಆಲೋಚನೆ, ಕಾನೂನು ಪಾಲನೆ, ಇವೆಲ್ಲ ಮನುಷ್ಯ ಒಳ್ಳೆಯವನಾಗ್ಬಿಟ್ರೆ ಏನೂ ಸಮಸ್ಯೆನೇ ಇಲ್ಲ. ಆಗ ಮನುಷ್ಯ ಒಳ್ಳೆಯವನಾಗಬೇಕು ಅಂದರೆ, ಒಳ್ಳೆ ಆಲೋಚನೆ ಬರಬೇಕು ಅಂದರೆ ಸಮಾಜದಲ್ಲಿ ಎಲ್ಲರೂ ನಾವು ಹಾಗೆ ಇದ್ದೀವಿ ಅಂತ ಆಗಬೇಕು. ಕೆಲವರು ಕೆಟ್ಟವರಿಂದ ಇಡೀ ಸಮಾಜನೇ, ಕೆಲವು ಸಣ್ಣ ಭಾಗ ಅದು, ಆ ಸಣ್ಣ ಭಾಗ ಇಂದ ಇಡೀ ಸಮಾಜದಲ್ಲಿ ಕೆಟ್ಟದಕ್ಕೆ ಜಾಸ್ತಿ ಶಕ್ತಿ ಇದೆ ಅನ್ಕೊಂಡ್ಬಿಟ್ಟಿದ್ವಿ, ಒಳ್ಳೇದಕ್ಕೆ ಶಕ್ತಿ ಇದೆ ಅನ್ನೋದಕ್ಕೆ ತೇರಾಪಂತ್ ಯುವ ಪರಿಷತ್ ಈ ಪ್ರಯತ್ನವನ್ನು ಮಾಡ್ತಿದ್ದಾರೆ. ನನ್ನ ಅಭಿನಂದನೆ.
J J.
ಸಮಯವನ್ನು ಕೊಟ್ಟು ನಮ್ಮ ಜೊತೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ
हमारी भारत और नेपाल की 365 शाखा परिषदों के माध्यम से अनेकों कार्यक्रमों का आयोजन हम करवा रहे हैं। इनमें से एक मुख्य आयोजन कह दूं, विजन फॉर विजनलेस। साथियों, भारत को blind capital of the world कहा जाता है, क्योंकि यहाँ पर जितने दृष्टिहीन और दृष्टि विकार से पीड़ित मरीज हैं, वो दुनिया में और किसी जगह इस दुविधा को मिटाने के लिए अखिल भारतीय तेरापंथ योग परिषद
ಪವನ್ ಜಿ ಪಾಂಡೋರ್, ಅಖಿಲ ಭಾರತೀಯ ತೇರಾಪಂಥಿ ಯುವ ಪವನ್ ಸಿಂಗ್ ಪಾಂಡೋರ್, ಅಖಿಲ ಭಾರತೀಯ ತೇರಾಪಂಥಿ ಯುವ ಪರಿಷತ್ ಉಪ ನಿಮ್ಮನ್ನು ವಿನಂತಿಸುತ್ತೇನೆ, ಮುಂದೆ ಬಂದು ನಮ್ಮ ಶ್ರೀ ಗಣೇಶ್ ರಾವ್ ಅವರಿಗೆ ಬಹುಮಾನವನ್ನು ಮಾಡಬೇಕೆಂದು. ಜೋರಾಗಿ ಚಪ್ಪಾಳೆ ನಂತರ I want everybody जोर से तालियों के साथ स्वागत करते हैं। The complete energy in you. Vision for, vision for Netradana, Netradana. Last but not the least, I want you all to say loudly. ಸ್ವಲ್ಪ ಜೋರಾಗಿ ಹೇಳಬೇಕು. ಅಖಿಲ್ ಭಾರತೀಯ ತೇರಾಪಂಥಿ ಯುವ ಪರಿಷದರ ಎಲ್ಲ ಟೀಮು ನಿಮ್ಮೆಲ್ಲರಿಗೂ ರಿಕ್ವೆಸ್ಟ್, ದಯವಿಟ್ಟು ಮುಂದೆ ಬರಬೇಕೆಂದು ವಿನಂತಿಸಿ. ಅಖಿಲ್ ಭಾರತೀಯ ತೇರಾಪಂಥಿ ಯುವ ಪರಿಷತ್ ಎಲ್ಲ ಟೀಮನ್ನು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಮುಂದೆ ಬರಬೇಕೆಂದು ವಿನಂತಿಸಿ. बोलो भारत माता की, बोलो भारत माता की।
ಎಲ್ಲರಿಗೂ ಬರುತ್ತೆ ಅನ್ನುವಂಥ ಒಂದು ಸಂಕಲ್ಪವನ್ನು ಇಟ್ಟು ನಮ್ಮ ಯಶವಂತಪುರದ ತೇರಾಪಂಥ್ ಯುವ ಪರಿಷತ್ ಮಾಡ್ತಿರುವಂತಹ ಸತ್ಕಾರ್ಯಕ್ಕೆ.
So everybody, आप सबसे रिक्वेस्ट, सभी अपनी अपनी पोजीशंस ले लें। रैली की शुरुआत होने जा रही है, फ्लैग ऑफ होने जा रहा है।
ನಿಟ್ಟಿನಲ್ಲಿ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇನೂ ಅಲ್ಲ, ನೇತ್ರದಾನ ಮಹಾದಾನ. ನಮ್ಮ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದಾಗೆ ನೇತ್ರದಾನ ಮಾಡುವ ಮೂಲಕ ತಮ್ಮ ನೇತ್ರಗಳನ್ನ ಇನ್ನೊಂದು
ಸ್ವಲ್ಪ ಗ್ಯಾಪ್ ಬಿಟ್ಬಿಡಿ, ಸ್ವಲ್ಪ ಜೂಮ್ ಮಾಡ್ಕೊಂಬಿಡಿ, ಎಲ್ಲ ಹಿಂದೆ ಬಂದು ಜೂಮ್ ಮಾಡ್ಕೊಳ್ಳಿ. Sir sir.
इनमें से एक।
ಒಂದ್ ನಿಮಿಷ, ಒಂದ್ ನಿಮಿಷ.